ಏನಾದ್ರೂ ಮಾಡ್ರೆ ನನಗೊಂದು ಮದುವೆ ಮಾಡಲ್ಲಪ್ಪ ಅಂದ. ಲೇ, ನಿನಗೆ ಯಾರೋ ಹೆಣ್ಣು ಕೊಟ್ಟಾರ ಹೋಗಲೇ ಎಂದ ಅಪ್ಪ. ಮಗ ಏನಂದ ಗೊತ್ತಲ್ಲಪ್ಪ, ಏನಾದ್ರೂ ನೀನು ನನಗೆ ಮದುವೆ ಮಾಡಲಿಲ್ಲ ಅಂದ್ರೆ ಬೆಳಿಗ್ಗೆ 6 ಗಂಟೆಗೆ ಸೈಜ್ಗಳು ತಂದು ಹಾಕ್ಬಿಟ್ಟು ನಿಗರ್ಸ್ಬಿಡ್ತೀನಿ ನಿನ್ನ. ಇವನು ಭಯ ಬಂದ್ಬಿಡ್ತು ಪಾಪ, ಭಯ ಬಂದ್ಬಿಡ್ತಲ್ಲ. ಹೋಗಿ ಪಾಪ ಎಂಥದ ರಂಡೆನ ಮುಂಡನ ಕಟ್ಟನ ಅಂತ ಒಂದು ಊರಿಗೆ ಹೋಗಿ ಹೆಣ್ಣು ನೋಡಿ ಮದುವೆ ಮಾಡ್ದ. ಏನ್ ಆ ಹೆಣ್ಣಿಗೆ 3 ಕಂಡ್ಗ ನಾಚಿಕೆ, ಅವ್ರ ಅವ್ವನಿಗೆ 6 ಕಂಡ್ಗ ನಾಚಿಕೆ. ಅಯ್ಯೋ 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 ಅಯ್ಯೋ, ಅಳಿಯ ಬತ್ತವನ ಕನಮ್ಮಿ ಅಳಿಯ, ಏನ್ ಖುಷಿ, ಅಳಿಯ ಬರೋದಕ್ಕೆ ಖುಷಿ ಅಮ್ಮನಿಗೆ. ನನ್ನ ಅಳಿಯ ಬಂದ್ರೆ ಸರಿಯಾಗಿ ಮಾಡಬೇಕು ಅಡುಗೆಯ ಅಂದ್ಬಿಟ್ಟು ಕಾಯ್ಕೊಂಡಿದ್ಲು. ಅವ್ವ ಮದುವೆ ಸುಗ್ಗಿ ಮುಗಿದೈತಾಯ್ತು, ಅಮಾಸೆ ಹತ್ರ ಬಂದ್ಬಿಡ್ತು, 3 ದಿನ ಇತ್ತಿನ್ನ. ತಾಲಿ ಕಟ್ಟ ತಡ ಹೆಣ್ಣಿನ ಕಡೆ ಗಂಡನ ಕಡೆ ಕಳಿಸ್ಬಿಟ್ರು. ಒಂದು ವಾರ ನೋಡ್ದ ಇವನು ತಿಕ್ಕಲು ಮುಂಡೆ ಮಗ, ಲಪಾಯ್ ಎಲ್ಲ ನನ್ನ ಹೆಂಡ್ರು ಅಂದ. ಏಯ್ ಆಸಾಡ ಕಣೋ, ಚಿಕ್ಕ ಮುಚ್ಕೊ ಮನಿಕೊಳ್ಳು ಅಂದ. ಮತ್ತೆ ನಿನ್ನೆಂಡ್ರು ಇಲ್ಲ ಅವಳೆ? ಅಲ್ಲ, ನಿನ್ನೆಂಡ್ರು ಮಾತ್ರ ಇಲ್ಲ ಅವಳಲ್ಲ ಅಂದ. ಏಯ್ ನಾನು ಮದುವೆ ಆಗಿ ಸಾನೆ ವರ್ಷ ಆಯ್ತು, ಹೊಸ ಮದುವೆ ಹೆಣ್ಣು ಗಂಡು ಆಸಾಡದಲ್ಲಿ ಒಂದ್ಗಿರ್ಬಾರ್ದು ಕಣೋ ಮಗನೇ. ಲಪ್ಪ ಒಂದ್ ಕೆಲಸ ಮಾಡ್ಲಾ, ಇವತ್ತೇ ಹೋಗಿ ನಮ್ಮ ಅತ್ತೆನ ಕರ್ಕೊ ಬಂದ್ಬಿಡ್ಲಾ? ಏನ್ಕೋ, ನನ್ನ ಹೆಂಡ್ರು ಬರೋ ಗಂಟ ನಮ್ಮ ಅತ್ತೆ ಇರ್ಲಿ. ಲೇ ಪಾಪಿ ಮುಂಡೆ ಮಗನೇ, ಅತ್ತೆ ತಾಯಿ ಸಮಾನ ಕಣೋ, ಅತ್ತೆನ ಕರ್ಕ ಬರ್ಬಾರ್ದು, ಮಗಳನ್ನ ಕರ್ಕ ಬರ್ಬೇಕು, ಇನ್ನೊಂದ್ ತಿಂಗಳು ಸುಮ್ಮನಿದ್ಬಿಡು ಅಂದು. ಲಪ್ಪ ಏನನ್ನಾಗ್ಲಿ ಇವತ್ತು ಕರ್ಕ ಬರ್ತೀನಿ ನನ್ನ ಹೆಂಡ್ರನ್ನ ಅಂದ್ಬಿಟ್ಟದೆ. ಈ ಹಿತ್ಲು ಬಾಗ್ಲನ್ನು ಕೊಂಟೋಗ್ಬಿಟ್ಟ. ಏನಿಲ್ಲಿ ಅತ್ತೆ ದೂರದಲ್ಲಿ ನೋಡ್ಕೊಬಿಟ್ಲು, ನನ್ನ ಅಳಿಯ ಬತ್ತವನೇ, ಲವ್ವ ಲವ್ವ ಲವ್ವ, ನನ್ನ ಅಳಿಯನಿಗೆ ಏನಾನ ಮಾಡ್ಬೇಕಿವತ್ತು ಅಂದ್ಬಿಟ್ಟು ಕಾಯ್ಕೊಂಡಿದ್ಲು. ಅಳಿಯ ಬಂದ, ಏನ್ ಅಳಿಯ ನಾಚಿಕೆ, ಒಂದ್ ರೂಮ್ ಸೇರ್ಕೊಂಬಿಟ್ಟ. ಏನ್ರು ಮಲ್ಲಾಗಿರ್ತಗಲ್ಲ ಅವಳಗ 13 ಕಂಡ್ಗ ನಾಚಿಕೆ, ಗಂಡನ ಮಕನೇ ನೋಡಲ್ಲ. ಅದಾಯ್ತು, 7 ಗಂಟೆ ಆಯ್ತು. 10 ಸೇರು ಎಳ್ಳು 10 ಕೆಜಿ ಬೆಲ್ಲ ತಂದು ಕುಟ್ತಾವಳಿ ಅಮ್ಮ ಅಳಿಯನಿಗೆ. ಚಿಗುಳಿ ಉಂಡೆ ಮಾಡ್ಕೊಡೋದು ಸಂಪ್ರದಾಯ ಅವ್ರ ಕಡೆಗೆ. ಹೊಸ್ದಾಗಿ ಅಳಿಯ ಬಂದ್ರೆ ಉಂಡೆ ಕಟ್ಬಿಡ್ಲು ಒಂದು 50-60. ಇವ್ ನೋಡ್ತಾವನಯ್ಯ ಪಾಪಿ ಮುಂಡೆ ಹೋಗತ್ತಾಗೆ. ಅಪರೂಪಕ್ಕೆ ಅತ್ತೆ ಮನೆಗೆ ಬಂದ್ರೆ ಕೋಳಿ ಕುಯ್ತಾರೆ, ಒಬ್ಬಿಟ್ಟು ಮಾಡ್ತಾರೆ, ವಡೆ ಮಾಡ್ತಾರೆ, ಮ್ಯಾಲೆ ನಾಟೇಶಿನ ತುಪ್ಪ ಬಿಡ್ತಾರೆ. ಅಯ್ಯೋ ನಮ್ಮ ಅತ್ತ ಮುಂಡೆ ಕರಿರಾಗಿ ಇಟ್ಟು ಮಾಡ್ತಾವಳಲ್ಲಪ್ಪ, ಇವನು ಗೊತ್ತಿಲ್ಲ ಎಳ್ಳುಂಡೆ ಅಂತ.
ಇವಮ್ಮ ಉಂಡೆ ಕಂಡು ಮಡಗದ್ಲಲ್ಲ ರೀ, ಹೊಸಿ ತಿನ್ನೇಳು ಅಂದ್ಲು ಎಂಡ್ರು. ಹೋಗ ಆಚ್ಕ ಮಾನ್ಗೆಟ್ ಮುಂಡ್ಯಾರ ಕರ್ರಾಗಿ ಇಟ್ ಮಾಡಿ ಮಡಗಿದ್ದೀರ ನೀವು ಒಂದ. ಈ ಎಂಡ್ರಿಗೆ ಹೊಸ ಹೆಣ್ಣಲ್ವಾ, ಸ್ವಲ್ಪ ನಾಚಿಕೆ, ಹಂಗೆ ಹೋಗಿ ಮನೆ ಸೇರ್ಕೊಂಡ್ಬಿಡ್ತು. ಇಲ್ಲವಾ ಅಳಿದಿರ್ ತಿನ್ನಲ್ರದ ಕಣವ, ನಿನ್ನ ಗಂಡನ್ಗೆ ಗುಪ್ಪಟೆ ರೋಗವೇನೋ ಕಣಮ್ಮ, ಅದೇನೋ ಸಕ್ಕರೆ ರೋಗ ಅಂತಾರಲ್ಲ ಅದಿರ್ಬೇಕು ಅಂದ್ಬಿಟ್ಟು ಎಲ್ಲ ತಿಂದ್ಬಿಟ್ಟು ಮನೆ ಹೋಗ್ಬಿಟ್ರು. ಒಂದಿಷ್ಟೇ ಇಟ್ಕಾತ್ರ ಒಂದು ತಟ್ಟೆಲಿತ್ತು ಹೊಟ್ಟೆ ಎಸ್ತು ಬಿಡ್ತೀವಿ ಅವನಿಗೆ. ಹೊಟ್ಟೆ ಎಸ್ತು ಬಿಡ್ತಲ್ಲ, ಹೋಗಿ ತಿಂತಾನೆ, ಸಿಪ್ಪಟೆ ಸೀಗಿತ್ತಲ್ಲ, ಅಯ್ಯೋ ಎಂತ ಪದಾರ್ಥ ಬಿಟ್ಬಿಟ್ಟೆ ನಾನು ಅಮೇ ಅಂದ. ನೀನು ಮಲ್ಲಾಗರ್ತಗೆ ಮನೆ ಕೊಂಡಿವಲ್ಲ ಇಲಿ ವ್ಯವಸ್ಥೆಯಾಗಿ ನಿಗರ್ಸ್ಬಿಡ್ಲು ಅಂದ್ಲು. ಗಪ್ಪು ಕೂತ್ಕೊಂಡ್ಬಿಟ್ಟ. ಕೋಳಿ ಕೂಗು ಗಂಟ ಇದ್ದ, ಕೋಳಿ ಕೂಗದ ಮೇಲೆ ಎದ್ಬಿಟ್ಟ. ಲೇ ನಿಮ್ಮ ಅವ್ವ ಮಾಡೋದೇನೆ, ನಮ್ಮ ಅವ್ವ ಮಾಡೋದು ಸಿಗಳಿ ಕಣ್ರಿ ಅಂದ್ಲು. ಹಾ ಅನ್ಬಿಟ್ಟು ಊರ್ ಬಿಟ್ಟು ಆಚ್ಕೋದ. ಊರ್ ಬಿಟ್ಟು ಆಚ್ಕೋಗ್ಬಿಟ್ಟು ಆ ಹೆಸರು ಹೇಳ್ಕೊಂಡೆ ಹೋಯ್ತಾ ಅಂತ ಮರ್ತು ಬಿಡ್ತೀನಿ ಅಂತ ಎಳ್ಳುಂಡೆ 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 ಅನ್ಕೊಂಡೋಯ್ತಿದ್ನಲ್ಲ, ಈ ಒಂದು ಕಾಲ್ಯ ಸಿಕ್ತು, ಕೆರೆ ಕಾಲ್ಯ ನೆಗದ್ನಲ್ಲ, ಆ ಕಾಲ್ಯ ನೆಗೆಯುವಾಗ ಜಾರ್ ಕೆಳಗೆ ಬಿದ್ದೋಗ್ಬಿಟ್ಟ. ಪಂಚೆ ಎಲ್ಲ ಕೆಸರಾಗೋಯ್ತು. ಎಳ್ಳುಂಡೆ ಮರ್ತ್ಬಿಟ್ಟ, ಈ ಪಂಚೆ ಬದಿಯಾಗೋಗಿತ್ತಲ್ಲ. ಹೋದ್ರೋಯ್ತದ ಬಿಡು, ಹೋದ್ರೋಯ್ತದ ಬಿಡು, ಹೊಸ ತಗೊಳ್ಳೋಣ ಅಂತ ಹೋಯ್ತಾವನೆ. ಆ ಹೋದ್ರೋಯ್ತಂತಿಂದಲ್ಲ, ಆ ಊರಲ್ಲಿ ಒಬ್ಬ ಪಾಪ ಊರ್ಗೌಡ್ರು ತೀರೋಗಿದ್ರು, ದೊಡ್ಡ ಗೌಡ್ರು. ಇನ್ ತಿರ್ಕೊಂಡು ತಿರ್ಕೊಂಡು ಹೋದ್ರೋಗ್ಲಿ ಹೋದ್ರೋಗ್ಲಿ ಅಂತಿಂದಲ್ಲ, ಇವ್ರು ಪಾಪ ಹತ್ಬಿಡ್ತು. ಬರೋ ಇಲ್ಲಿ, ಏನ್ ಗೌಡ್ರೆ ಹೋದ್ರೋಗ್ಲಿ ಅಂದಲ್ಲ, ಏನೋ ಮಗ ಯಾವ ಹೋದ್ರೋಯ್ತದೆ ಅಂದಲ್ಲ. ಈ ಗೌಡ್ರು ಮಕ್ಳೆಲ್ಲ ಸೇರ್ಕೊಂಡು ಚೆನ್ನಾಗಿ ಬಿಟ್ಬಿಟ್ರು ಬಿಸ್ಕೆಟ. ಏನು ಹಿಂದೆ ಉದುರು ಹಂಗ್ ಮಾಡಾಕ್ಬಿಟ್ರು. ಇವನಿಗೆಲ್ಲ ಮೂಳೆ ಮುರಿದೋಗ್ಬಿಡ್ತಲ್ಲ. ಅಯ್ಯೋ ನಿಮಗೆ ಮುಂದೆ ಕಾಣ್ತದೆ, ನಿಮಗೆ ಮುಂದೆ ಕಾಣ್ತದೆ ಅಂದ್ರೆ ದೇವ್ರು ನಿಮಗೆ ಮುಂದೆ ತೋರಿಸ್ತಾನೆ ಅನ್ನೋದನ್ನ ನಿಮ್ಗೆ ಮುಂದೆ ಕಾಣ್ತದೆ ಮುಂದೆ ಕಾಣ್ತದೆ ಅನ್ಕೊಂಡು ಹೋಯ್ತಿದ್ದ. ಒಂದ್ 50 ಜನ ಹೆಂಗಸರು ಗಂಡಸರೆಲ್ಲ ಕೆಸರುಗದ್ದೆ ಕಾಲಾಡ್ತಾ ಇದ್ರು ಕೆರೆ ಏರಿ ಕೆಳಗೆ. ಇವನು ಏರಿ ಮೇಲೆ ನಿಂತ್ಕೊಂಡು ಮುಂದೆ ಕಾಣ್ತದೆ ಮುಂದೆ ಕಾಣ್ತದೆ ಅಂತಿಂದಲ್ಲ, ಈ ಏರಿ ಕೆಳಗೆ ನಾಟಿ ಆಗ್ತಿದ್ರೆ ಬಂದ್ಬಿಟ್ರ ತಗೆ ರಪ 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 ರಪನ್ ಬಿಟ್ರಲ್ಲ. ಇವನು ಭೀತಿ ಮೆಟ್ಕೊಬಿಡ್ತು, ಏನೋ ಮುಂದೆ ಕಾಣೋದು ಬೋಳೆ ಮಗನೇ ಅಂತ ಬಿಟ್ರಲ್ಲ. ಇವನು ಗುಪ್ಪನಾಗೋಗ್ಬಿಟ್ಟು ಗುಬುಡ್ ಗುಮ್ಮಕೊಂಡು ಹೋಗಿ ಮನೆಗೆ ಸೇರ್ಕೊಂಬಿಟ್ಟ. ಏನು ಕಾಲೆತ್ತಕ್ಕಾಗಲ್ದು, ಅವ್ರವ್ವ ಬಾಕಲ್ ತೆಗೆದ್ರು ತೆಗಿಯಲ್ಲ, ಲಪ್ಪ ಅಂದ್ರು ಇಲ್ಲ, ಏನು ಅಲ್ಲಿಗಿಂಚ್ಕೊಂಡು ಹಿಂಗೆ ಮನೆ ಕೊಬಿಟ್ಟವನೆ. ಬಾಯಿ ಬಡ್ಕೊಬಿಡ್ಲಿ ಅಮ್ಮ ಲಪ್ಪೋ ನನ್ನ ಮಗ ಜೊತೋದ ಬನ್ರಪ್ಪೋ ಅಂತ ಊರವರೆಲ್ಲ ಬಂದ್ಬಿಟ್ರು. ಊರೆಲ್ಲ ಬಂದಮ್ಮ ವರ್ಷ ಮೈ ಏನು ಆಗೋ ಸತ್ತೋಗವನೆ, ಇಕ್ರ ಕಣ್ಣಿಗೆ ಅಕ್ಕಿನ ಅಂದ್ರು. ಇವನು ಎತ್ತರವಾಗಿ ಅವನೇ ಹೊಡೆದು ಬಿಡ್ತಾರಂತ ಭಯ ಇವನಿಗೆ. ಕಣ್ಣಿಗೆ ಅಕ್ಕಿ ಇಕ್ಕಿದ್ರು, ಬಾಯಿಗೆ ಅಂಬದಮ್ಮನ ತುಂಬಿದ್ರು, ಚಟ್ಟದ ಮೇಲೆ ಮನಗಿಸಿದ್ರು, ಎದ್ದೊಳ್ಳಿಲ್ಲ ಅವನೇ, ಹೊಡೆದು ಬಿಡ್ತಾರಂತ ಭಯ ಇವನಿಗೆ. ಆವಾಗ ಇವನೇನ್ ನೆನಪು, ನನ್ನ ಹೆಂಡ್ರು ಮಾಡೋದು ಗ್ಯಾಪ್ಕ ಬರಗಂಟೆ ಎದ್ದೊಳದ್ ಬೇಡ, ಅದು ಗ್ಯಾಪ್ಕ ಬಂದ್ಮೇಲೆ ಹೇಳ್ಬೇಡನ ಮಾಡ್ಕೊಡ್ತಾರಂತ ಇವನ ಆಸೆ. ಇವ್ರು ಒತ್ಕೊಂಡು ಹೋಯ್ತಾವ್ರೆ ಚಟ್ಟ ಕಟ್ಬಿಟ್ಟು, ಇನ್ನೇನು ಆಸೆ.
ಗುಂಡಿ ತೋಡ್ಬಿಟ್ಟವ್ರೆ. ಗುಂಡಿ ತಾ ಮನಗ್ಸಿದ್ರೆ ಗುಂಡಿ ಮುಚ್ಚೋ ತನಕ ಗ್ಯಾಪ್ಕ ಬರ್ತದ ಬಿಡು, ಅನ್ನ ಟೈಮ್ ಅದೇ ಗುಂಡಿಗೆ ಹಾಕಿ ಮುಚ್ಚೋದು. ಇನ್ನು ಹಾಕೋ ಕಡಲೆಪುರಿ ಎಲ್ಲ ತಿನ್ಕೊಂಡು ಮ್ಯಾಲ ಮನಗವನೆ ಚಟ್ರದ ಮೇಲೆ. ಸರಿ, ಇನ್ನೇನು ಗುಂಡಿಗೆ ಮುಚ್ಚಬೇಕು. ಅತ್ತೆಗೂ ಎಂಡ್ರು ಹೇಳ್ ಕಳ್ಸಿರಲ್ಲ, ಆ ಅತ್ತೆ ಎಂಡ್ರು ಒಡ್ಡಿನ ಮೇಲೆ ಹಸ್ ಬಂದ್ಬಿಟ್ರು. ಅಯ್ಯೋ ನನ್ನ ಅಳಿಯ ಸತ್ತೋದಂತೆ, ಮಾಂಗಲ್ಯ ಹೊಂಟೋಯ್ತು ನನ್ನ ಮಗಳದು, ಅಯ್ಯೋ ನನ್ನ ಗಂಡ ಸತ್ತೋದಂತೆ ಕಣವ, ಇನ್ನು ಅರ್ಶಿನ ಕುಂಕುಮ ತೊಳಿಬೇಕು ನಾನು ಅಂತ ಬಂದ್ರಲ್ಲ ಒಡ್ಡಿನ ಮೇಲೆ ಆಸಿ. ಇವಳು ಹಿಂಗ ಹಾಕೊಂಡು ನಿಂತ್ಕೊಬಿಡ್ಲು ಕಾಲ. ಕೆಲವು ಹೆಂಗಸರುಗಳು ಗಂಡ ಸತ್ತಾಗ ಅಯ್ಯೋ ನಾನು ಬತ್ತೀನಿ ಕಾಣಲ್ಲಪ್ಪ ನಿನ್ ಜೊತೆಲಿ ಕರ್ಕೊಳ್ಳೋ ನನ್ನ ಅಂತಾರೆ. ಹಿಂದ್ಗಡೆ ಇಬ್ರು ಹಿಂದ್ಗೆ ಎಳ್ಕೊತಾರೆ ಹಿಂಗೆ. ಇವಮ್ಮ ಬೀಳಕ್ ಹೋಗೋದು, ಹಿಂದ್ಗಡೆ ಇಬ್ರು ಎಳ್ಕೊಳ್ಳೋದು. ನೋಡಿ ಇಂಥ ಗೌಡ್ರಿದ್ದವ್ರು, ಏಯ್ ಬುಡ ಅಮ್ಮನ ಅಂದ್ರಂತೆ. ಆ ಅಮ್ಮನ ಯಾವಾಗ ಬಿಟ್ರು ಹೋಗಿ ಅಮ್ಮ ಪುಸ್ಕೊಂಡು ಕೂತ್ಕೊಬಿಟ್ಲು. ಈ ಮುಂಡರು ಬಿಟ್ರು ಇನ್ನೊಂದು ಎಳ್ದಿದ್ರೆ ಜಂಪ್ ಮಾಡೋನೆ ಅಂತ ಸುಮ್ಮನೆ ಅದೆಲ್ಲ. ಇಲ್ಲಿ ಯಾವಾಗ ಒಡ್ಡಿನ ಮೇಲೆ ಹಸ್ ಬಂದ್ಬಿಡ್ಲ ಇವಮ್ಮ ಅತ್ತೆ, ಅಯ್ಯೋ ಲಪ್ಪ ಅಪರೂಪಕ್ಕೆ ಎಳ್ಳುಂಡೆ ಮಾಡಿದ್ದಲ್ಲ ನಾನು, ನಿನ್ ತಿಂದೆ ಹೋದಲ್ಲಪ್ಪ ಅಂದ್ಲು. ಇವನೇನ್ ಮಾಡ್ದ, ರಪ ರಪನೆಲ್ಲ ಕಿತ್ ಬೀಸಾಕ್ಬಿಟ್ಟೆ, ಮ್ಯಾಕೆದ್ದು ಬಿಟ್ಟ. ಗ್ಯಾಪ್ಕ ಬಂದ್ಬಿಡ್ತಲ್ಲ, ಅದ್ ಮಾಡೆ ಅದ್ ಮಾಡೆ ಅದ್ ಮಾಡೆ ಅದ್ ಮಾಡೆ ಎಳ್ಳುಂಡೆಯ ನೀನು ಮಾಡುವು ಅಂದಾಗ ಜನ ಬಂದಿರಲ್ಲ ಮಣ್ಣಿಗೆ, ಅವ್ರಿಗೆಲ್ಲ ಭೀತಿ ಮೆಟ್ಕೊಬಿಡ್ತು, ಜುವ ಹೋಗ್ಬಿಡು, ಹೆಣ ಜುವ ಆಗೋಗದೆ ಅಂತ. ಅದಕ್ಕೆ ಮನುಷ್ಯನಿಗೆ ಯಾವತ್ತೇ ಆಗಲಿ.